Good morning. Rahul Gandhi ಅವರು, नमस्ते राहुल गांधी जी, आप आप बात कर रहे हैं वोट्स का चोरी के बारे में, और मेरे ख्याल से आपको डियर राहुल गांधी जी, आप बात कर रहे हैं वोटों की चोरी का, और वोटों की चोरी करके जो एम एल ए एम पी बनता है ना, उसके बारे में आप बात कर रहे हैं। कर्नाटक में माधेपुरा में आप इस बारे में बात कर रहे हैं। आज पेपर में भी ये आर्टिकल आया। ಕಾಂಗ್ರೆಸ್ ಅವ್ರು ನೋಡಬೇಕು, ರಾಹುಲ್ ಗಾಂಧಿ ಮತಗಳ್ಳತನಕ್ಕೆ ರಾಹುಲ್ ಸಾಕ್ಷ್ಯ, ಐದು ಮಾದರಿ ಅಕ್ರಮ, ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತು ಮಂದಿ ನಕಲಿ ಮತದಾರರಿಂದ ಮತ ಚಲಾವಣೆ, ನಕಲಿ ವಿಳಾಸ ಹೊಂದಿರುವ ನಾಲ್ಕು ಸಾವಿರ ನಲವತ್ತು ಸಾವಿರದ ಒಂಬತ್ತು ಮತ ಪತ್ತೆ, ಒಂದೇ ವಿಳಾಸದಲ್ಲಿ ನೂರಾರು ಮಂದಿ ಮತದಾರರು, ಗುರುತು ಹಿಡಿಯಲು ಸಾಧ್ಯವೇ ಇಲ್ಲದಂಥ ಫೋಟೋಗಳು, ಫಾರ್ಮ್ ಸಿಕ್ಸ್ ಅಡಿಯಲ್ಲಿ ಮೊದಲ ಬಾರಿಗೆ. ಇದು ರಾಹುಲ್ ಗಾಂಧಿಯವರ ಕ್ಲೇಮ್. ಏನಂತ, ಬಿಜೆಪಿ ಮತಕಳ್ಳತನ ಮಾಡ್ತಾ ಇದೆ. ಆಯ್ತು, ರಾಹುಲ್ ಗಾಂಧಿ ಅವರ ಮಾತನ್ನ ಒಪ್ಪೋಣ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನೀವುಗಳು ಅಥವಾ ರಾಹುಲ್ ಗಾಂಧಿ ಬಿಜೆಪಿಯವ್ರನ್ನ ಕೇಳಕ್ ಮುಂಚೆ ಕಾಂಗ್ರೆಸ್ ಪಕ್ಷದಲ್ಲಿ ನಡೆಯುವಂತ ಯಾವುದೇ ಎಲೆಕ್ಷನ್ ಆಗಿರ್ಬೋದು, ಇಂಟರ್ನಲ್ ಎಲೆಕ್ಷನ್ಸ್, ಕಾಂಗ್ರೆಸ್ ಯುವ ಮುಖಂಡರ ಎಲೆಕ್ಷನ್ಸ್ ಅದೇ ಮಾಡ್ತಿರಲ್ಲ, ಮಂಜುನಾಥ್ ಗೌಡ, ಇಂಥ ಎಲ್ಲ ಚುನಾವಣೆ ಆಗ್ಬೇಕಾರೆ ಅಲ್ಲೂ ಕೂಡ ನಿಮ್ಮ ಕಾಂಗ್ರೆಸ್ಸಿನ ಇಂಟರ್ನಲ್ ಎಲೆಕ್ಷನ್ಸ್ ಅಲ್ಲಿ ರಿಗ್ಗಿಂಗ್ ಆಗುತ್ತೆ. ಎಷ್ಟೋ ಎಷ್ಟೋ ಜನ ಎಲಿಜಿಬಲ್ ಕ್ಯಾಂಡಿಡೇಟು ಅವ್ರಿಗೆ ವೋಟ್ ಬಿದ್ರು ಕೂಡ ಜಸ್ಟ್ because ಅವರಿಂದ ಡಿ ಕೆ ಶಿವಕುಮಾರ್ ಇರಲ್ಲ, ಅವರಿಂದ ಎಮ್ ಎಲ್ ಎಗಳಿರಲ್ಲ, ಇವನ್ ಜ ಜಿಲ್ಲಾವಾರು ಕಾಂಗ್ರೆಸ್ ಅಲ್ಲಿ ಕೆಲಸ ಮಾಡ್ತಾ ಇರುವಂತ ನಿಯತ್ತಿನ ವ್ಯಕ್ತಿಗಳಿಗೆ ಅಲ್ಲಿ ಅಧ್ಯಕ್ಷ ಮತ್ತೆ ಮೂಲವಾದ ಸ್ಥಾನಗಳೇ ಸಿಗಲ್ಲ. ಕಾರಣ ಯಾಕೆ ಅಂತಂದ್ರೆ ಅವನು ಅಲ್ಲಿನ Congress M L A bucket ಆಗಿರಲ್ಲ. ಈಗ ಕಾಂಗ್ರೆಸ್ ಇಂಟರ್ನಲ್ ಅಲ್ಲಿ ಸ್ವತಂತ್ರ ಇಲ್ಲ ಚುನಾವಣೆಗಳಿಗೆ. ಈಗ ನನಗೇನು ಅಂತಂದ್ರೆ, ಕಾಂಗ್ರೆಸ್ ಯುವ ಅಧ್ಯಕ್ಷ ಮಂಜುನಾಥ್ ಗೌಡ ಡಿ ಕೆ ಶಿವಕುಮಾರ್ ಹಿಂದ್ಗಡೆ ಇರೋದ್ರಿಂದ ಅಧ್ಯಕ್ಷ ಆದ. ಮತಗೀತ ಏನು ಬೇಕಾಗಿಲ್ಲ ಕಾಂಗ್ರೆಸ್ ಅಲ್ಲಿ, ಆ ರೀತಿ ಮತಗಳ ಗೀತೆಗಳು ಬೇಕಾಗಿಲ್ಲ. ಇಂಟರ್ನಲ್ ಆಗಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾರು ಸ್ಟ್ರಾಂಗ್ ಎಮ್ ಎಲ್ ಎಗಳು, ಎಂ ಪಿಗಳು, ಡಿ ಕೆ ಶಿವಕುಮಾರ್ ಅಂತ ವ್ಯಕ್ತಿಗಳಿದ್ರೆ ಫರ್ಗೆಟ್ ಅಬೌಟ್ that. ನನಗೆ ಹೇಳಿ, ಕಾಂಗ್ರೆಸ್ಸಿನ I think so called upcoming ಯುವ ಲೀಡರ್ಸ್ ನನಗೆ ಕಾಂಗ್ರೆಸ್ ಅಲ್ಲಿ ಇರೋರು ಹೇಳಿ, ನಿಮ್ಗಳಿಗೆ ಸ್ಥಾನಮಾನ ಕಾಂಗ್ರೆಸ್ ಅಲ್ಲಿ ಮತದಿಂದ ಸಿಗುತ್ತಾ? ಖಂಡಿತ ಇಲ್ಲ. ನಿಮ್ಗಳಿಗೆ ಜಿಲ್ಲೆ ಜಿಲ್ಲೆನಲ್ಲಿ ಎಮ್ ಎಲ್ ಎಗೆ ಯಾವನು ಕ್ಲೋಸ್ ಇರ್ತಾನೋ ಆ ಎಮ್ ಎಲ್ ಎಗಳಿಗೆ ಅವನ ಚೇಲಾಗಳಿಗೆಲ್ಲೇ ಕಾಂಗ್ರೆಸ್ ಅಲ್ಲಿ ಮಾಡ್ತಾರೆ. ಈಗ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ, ಓಕೆ, ಕಾಂಗ್ರೆಸ್ ಇದು ಬಿಜೆಪಿ ಮತಗಳ್ಳತನ ಒಪ್ಕೊಳ್ಳೋಣ. ಒಂದ್ ಮಾತು ಬಂದ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಕಾಂಗ್ ಬಿಜೆಪಿ ಅವರ ಮತಗಳ್ಳತನ ಕೇಳೋಕ್ ಮುಂಚೆ ಕಾಂಗ್ರೆಸ್ ತಮ್ಮ ಪಾರ್ಟಿನಲ್ಲೇ ಹೊರಗಿನವ್ರಿಗೆ, ಹೊಸ ಮುಖಗಳಿಗೆ, ಪ್ರತಿಭೆಗಳಿಗೆ, ನಿಮ್ಮಲ್ಲೇ ಪಾರ್ಟಿನಲ್ಲಿ ಕೆಲಸ ಮಾಡೋ ಎಷ್ಟೋ ಜನರಿಗೆ ನೀವು ನಿಮ್ಮ ನಿಮ್ಮ ಬಕೆಟ್ ಆಗಿಲ್ಲ ಅಂದ್ರೆ ಅವ್ರಿಗೆ ಕವಿತಾ ರೆಡ್ಡಿ ಅವರು, ಮಂಜುನಾಥ್ ಗೌಡನಿಗಿಂತ ಎಷ್ಟು ಜನ ಎಲಿಜಿಬಲ್ ವ್ಯಕ್ತಿಗಳಿದ್ದಾರೆ? ರಾಜ್ಯ ಮಟ್ಟದಲ್ಲಿ ಮಂಜುನಾಥ್ ಗೌಡ ಅಂತ ಹೇಳ್ತೀರಲ್ಲ, just because Manjunath Gowda D K ಶಿವಕುಮಾರ್ಗೆ close, D K ಶಿವಕುಮಾರ್ಗೆ ಮಂಜುನಾಥ್ ಗೌಡ ಬೇಕು, ಹಾಗಾಗಿ ಯುವ ಕಾಂಗ್ರೆಸ್ ಅಧ್ಯಕ್ಷ ಮಾಡಿದ್ದಾರೆ. ಅದರ್ವೈಸ್ ಬೇರೆಯವರು ಕೂಡ ಎಲಿಜಿಬಲ್ ಇದಾರಲ್ಲ. ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲೇ ಒಂದು ಮಟ್ಟ ಒಂದ್ ಏನೋ ರಿಗಿಂಗ್ ಆಗುತ್ತೆ, ಮತಗಳು ಕೆರೆ ಮಾಡಲ್ಲ. ಒಂದೊಂದು ಅಧ್ಯಕ್ಷನ ಪೋಸ್ಟ್ಗೆ ಮೂರ್ ಮೂರ್ ನಾಲ್ಕು ಸತಿ ಕಂಟೆಸ್ಟ್ ಮಾಡ್ತಾರೆ. ಕಾರಣ ಯಾಕೆ ಅಂತಂದ್ರೆ ಗಲಾಟೆ. ಕಾಂಗ್ರೆಸ್ ಇಂಟರ್ನಲ್ಲಿನೇ ಸ್ವತಂತ್ರ ಇಲ್ಲದಂತ ಪಕ್ಷದಲ್ಲಿ ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಬಿಜೆಪಿಯ ಮತಗಳ್ಳತನ ಬಗ್ಗೆ ಮಾತಾಡ್ತಾರೆ. ರಾಹುಲ್ ಗಾಂಧಿ ಅವರೇ, ನಿಮ್ಮ ಮನೆಯಲ್ಲಿ ರಾಹುಲ್ ಗಾಂಧೀಜಿ, with all due respect, I ask you one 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 question. ನಾ आप बोलिए, आपके घर में तीन तीन लोग नो प्रधानमंत्री बने, आज आप भी खड़े हो कि आप ही को प्रधानमंत्री बनना है। वो छोड़िए, पता है नो राहुल गांधी जी, वो छोड़िए, मैंने देश की देश की बात मैं कर्नाटक राज्य का बात करता हूं। आपका जो डी के शिवकुमार है ना, खुद का भाई को जित, जिता नहीं पाया, वैसा आदमी केपी की के पी सी सी का अध्यक्ष बनता है, अपना हक जमाता है। और और एक बात बोलता हूं mister Rahul Gandhi ji, you are claiming to be that you know you are going to be a future prime minister of India, well and fine. At your in your आपके घर में तीन तीन प्रधानमंत्री बने, नेहरू जी, इंदिरा जी और आपके पिता राहुल गांधी जी। ये क्या जरूरी है क्या राहुल गांधी जी आप ही को प्रधानमंत्री बनना? हमारा जैसा लोगों को आपके पार्टी में लेके आके हाँ, उनको उन्नत स्थान दे के बनाओ ना। जरूरी है क्या गांधी का फैमिली बनना है? एक शेड्यूल कास्ट शेड्यूल ट्राइब व्यक्ति को मीन आप जाओ उधर मैसूर में जाओ, मैसूर यूनिवर्सिटी में, कुवेंपु मैसूर यूनिवर्सिटी में शेड्यूल कास्ट शेड्यूल ट्राइब लोग लड़के लोग नो तीन हजार चार हजार से ज्यादा पीएचडी कर रहे हैं। इतना बुद्धिमान लोग है ना, उनको लेके आके बनाओ ना। जरूरी नहीं कि मुझे भी बनाना है। Not not necessary that you know I should be made prime minister from Congress. What my claim is only powerful people in Congress are given opportunity. आप बोलो, आप बोलो राहुल गांधी जी, मैं डी के शिवकुमार का भाई को ही देना है क्या? ಅಲ್ಲ, ಈ ಕಾಂಗ್ರೆಸ್ ಅಲ್ಲಿ ಅವ್ರವ್ರ ಫ್ಯಾಮಿಲಿಗಳಿಗೆ ಟಿಕೆಟ್ಗಳನ್ನ ಕೊಟ್ಕೊಂಡು ಅವ್ರವ್ರಿಗೆ ಯಾರಿಗೆ ಬೇಕೋ ಅವರನ್ನ ಗೆಲ್ಲಿಸ್ಕೊಂಡು ಮಾಡೋ ಅಂತ ಕಾಂಗ್ರೆಸ್ ಅವರು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ, ಬಿಜೆಪಿ ಮತಗಳ್ಳತನ ಮಾಡ್ತಾ ಇದೆ ಅಂತ. ಏನಕ್ಕೋಸ್ಕರ ನಾವು ಇವ್ರಿಗೆ ಕಾಂಗ್ರೆಸ್ ಸಪೋರ್ಟ್ ಮಾಡಬೇಕು? ಒನ್ಸ್ ಅಗೇನ್ ಇವ್ರದೇ ಆದಂತ ಮಾಫಿಯಾ ಇದೆ. ಡಿ ಕೆ ಶಿವಕುಮಾರ್ ಅವ್ರ ತಮ್ಮ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮ ಅವರ ಮಗ, ಈಶ್ವರ್ ಖಂಡ್ರೆ ಅವ್ರ ಮಗ, ಚಾಮರಾಜ ನಗರ ಕ್ಷೇತ್ರದಲ್ಲಿ ಮಹಾದೇವಪ್ಪ ಅವ್ರ ಮಗ ಸುನೀಲ್ ಬೋಸು, ರಾಮಲಿಂಗಾರೆಡ್ಡಿ ಅವ್ರ ಮಗಳು ಸೌಮ್ಯ ರೆಡ್ಡಿ, ಸಿದ್ದರಾಮಯ್ಯ ಅವ್ರ ಮಗ ಎಂ ಎಲ್ ಸಿ, ಅವ್ರ ಅವ್ರ ಮಗ ಎಂ ಎಲ್ ಸಿ. ಅಲ್ಲ, ಕಾಂಗ್ರೆಸ್ ಅಲ್ಲಿ ವಂಶ ಪಾರಂಪರ್ಯವಾಗಿ ಆಡಳಿತ ಮಾಡಕ್ಕೆ ಬಿಜೆಪಿನ ಟೀಕೆ ಮಾಡ್ಕೊಂಡು ಅರ್ಲಿಯರ್ ನಾನು ಕೂಡ ಬಿಜೆಪಿನ ಸಾಕಷ್ಟು ಟೀಕೆ ಮಾಡ್ತಾ ಇದ್ದೆ, ಮೈ ಮೇಲೆ ಕೇಸುಗಳು ಹೇಳ್ಕೊಂಡೆ ಹೋರಾಟ ಮಾಡಿದೆ. ಬಟ್ ಈ ಅಪ್ರಯೋಜಕ ಕಾಂಗ್ರೆಸ್ ಅವರು ಬರೀ ಅವ್ರವ್ರ ಫ್ಯಾಮಿಲಿಗಳನ್ನ ಮತ್ತೆ ಅವ್ರವರ ಇಂಟ್ರೆಸ್ಟ್ ಅನ್ನ ಪ್ರೊಟೆಕ್ಟ್ ಮಾಡ್ಕೊಳಕ್ಕೆ ಡಿ ಕೆ ಶಿವಕುಮಾರ್ ಮಂಡ್ಯದಲ್ಲಿ ಸ್ಟಾರ್ ಚಂದ್ರಕ್ಕೆ ಟಿಕೆಟ್ ಕೊಡ್ತಾನೆ ಹೊರತು, ನಮ್ಮ ಡಾಕ್ಟರ್ ರವೀಂದ್ರ ಅಂತ ಮಂಡ್ಯದವರು ಲೋಕಲ್ ಏಟು, ಅವ್ರು ಬಂದು ಕೇಳಿದೇನು ಅಂತಂದ್ರೆ ನಮ್ಮ ಹತ್ರ ದುಡ್ಡಿಲ್ಲ, ಕಡಿಮೆ ದುಡ್ಡಿದೆ, ಒಂದು ಹತ್ತು ರೂಪಾಯಿ ಇದೆ ಅಂತ. ಡಿ ಕೆ ಶಿವಕುಮಾರ್ ನೂರು ರೂಪಾಯಿ ಇದ್ರೆ ಟಿಕೆಟ್ ಕೊಡ್ತೀನಿ, ಇಲ್ಲ ಅಂದ್ರೆ ಕತ್ತೆಗಾದ್ರೂ ಕೊಡ್ತೀನಿ ಅಂತಂದ್ರು. ಇದೇ ಮಾತನ್ನ ಹೇಳಿದ್ದಾರೆ. ಇಲ್ಲಿ ಕಾಂಗ್ರೆಸ್ ಅಲ್ಲಿ ಮೆರಿಟ್ಗೆ ಮೆರಿಟ್ಗೆ ನೋಡಿ ಎಲ್ಲ ಕಡಿಮೆ ಆಗ್ತಾ ಇದೆ. ಕಾಂಗ್ರೆಸ್ ಬಗ್ಗೆ ಮಾತಾಡಿದ್ರೆ ಜನ ನೋಡೋದೇ ಇಲ್ಲ, ಬೇಡಪ್ಪ ಏನೋ ಬೈತಾರೆ ಅಂತ. ಹ ನೈತಿಕತೆ ಇಲ್ಲದಂತ ಕಾಂಗ್ರೆಸ್, ಸಿದ್ದರಾಮಯ್ಯ, ಸಿದ್ದರಾಮಯ್ಯನ ಮಗ D K Shivakumar, D K Shivakumar ತಮ್ಮ ಪರಮೇಶ್ವರ್ ಆತಂದೆ ಆಡಳಿತ ತುಮಕೂರಲ್ಲಿ. ಹ ಬರೀ ವಂಶ ಪರಂಪರವಾಗಿ ಆಡಳಿತ ಮಾಡಕ್ಕೆ ಕಾಂಗ್ರೆಸ್ ನಮ್ಮನ್ನ ಬಿಜೆಪಿ ವಿರುದ್ಧ ಎತ್ಕಟ್ಟಿ, ಬಿಜೆಪಿ ನಾನೇನು ಒಳ್ಳೆ ಅಂತ ಹೇಳಲ್ಲ, ಬಟ್ ಕಾಂಗ್ರೆಸ್ಗೆ ಬುದ್ಧಿ ಕಲ್ಸಕ್ಕೆ ಬಿಜೆಪಿ ಬೇಕೇ ಬೇಕು. ಇದೊಂದೊಂದು ನನ್ಗೆ ಗೊತ್ತಾಗಿದೆ. ಅಂಡ್ ಟು ಕೀಪ್ ಏನೋ Congress and make realise, ನೀವುಗಳು ಮಾಡಿರೋ ತಪ್ಪುಗಳನ್ನ ಸರಿ ಮಾಡ್ಲಿಕ್ಕೆ ಬಿಜೆಪಿ ಬೇಕೇ ಬೇಕಾಗಿದೆ. That is what I tell. ಆಮೇಲೆ ರಾಹುಲ್ ಗಾಂಧಿ ಅವರು ಮತಗಳ್ಳತನ ಅಂತ ಹೇಳ್ತೀರಲ್ಲ, ನಿಮ್ಮ ಪಾರ್ಟಿನಲ್ಲಿ ಜಿಲ್ಲೆ ಜಿಲ್ಲೆನಲ್ಲಿ ಯುವ ಯುವ ಮೋರ್ಚಾ ಅಧ್ಯ ಹುಡುಗರನ್ನ ಅಧ್ಯಕ್ಷರನ್ನ, ಯುವ ಮೋರ್ಚಾ ಹೆಣ್ಣು ಮಕ್ಕಳನ್ನ ಅಧ್ಯ ಆಯ್ಕೆ ಮಾಡ್ಬೇಕಾರೆ ಅವನು M L A Congress M L ಎಗೆ ಬಕೆಟ್ ಆಗಿದ್ರೆ ಮಾತ್ರ ಅಲ್ಲಿ ಓಟೇ ನಡೆಯಲ್ಲ. ಓಟ್ ಹಾಕಿದ್ರು ಅವ್ರು ಕೇರ್ ಮಾಡಲ್ಲ. ಈಗ ನೋಡಿ, ಆ ಮಂಜುನಾಥ್ ಗೌಡ ಡಿ ಕೆ ಶಿವಕುಮಾರ್ಗೆ ಫುಲ್ಲು ಕ್ಲೋಸು. ಅವ್ನಿಗೆ ಓಟ್ ಬೀಳ್ಲಿ ಬೀಳ್ದ ಹೋಗ್ಲಿ ಅವನ್ನೇ ಅಧ್ಯಕ್ಷ ಮಾಡ. ಯಾಕೆ ಅಂತಂದ್ರೆ ಅವನು ಆ ಮಂಜುನಾಥ್ ಗೌಡ ಡಿ ಕೆ ಶಿವಕುಮಾರ್ ಕೆಲಸ ಮಾಡ್ತಾನೆ. There is no merit in Congress ಅಲ್ಲಿ ಯಾವುದೇ ರೀತಿಯ ಮೆರಿಟ್ ಉಳಿದಿಲ್ಲ. ಅಲ್ಲಿ ನೆಹರು ಆಯ್ತು, ಏನೋ ಇಂದಿರಾ ಗಾಂಧಿ ಆಯ್ತು, ಏನೋ ಹುಡುಗಲ್ಲ ರಾಜೀವ್ ಗಾಂಧಿ ಆಯ್ತು, ಈಗ ರಾಹುಲ್ ಗಾಂಧಿನ ಮಾಡಕ್ಕೆ ಒಂದೊಂದು ಸಿಂಡಿಕೇಟ್ ಅವ್ರದ್ದು. ರಾಹುಲ್ ಗಾಂಧಿ ಯಾರೋ ಒಂದು ಸಿಂಡಿಕೇಟ್, ಅವ್ರ ಸುತ್ತಮುತ್ತ ಸಿಂಡಿಕೇಟು, ಬಂಡವಾಳ syndicate, investor syndicate, political syndicate, business syndicate, ಅವ್ರನ್ನ ಗೆಲ್ಲಿಸ್ಕೊಂಡು ದೇಶದ ಆಡಳಿತ ಮಾಡ್ಕೊಂಡು ಇನ್ನೇನು. ಅಲ್ಲಿ ನೋಡಿ, ಬಿಹಾರಲ್ಲಿ ಕ್ಯಾನ್ವಾಸ್ ಮಾಡಕ್ ಹೋಗವನ ಯಾರು? ರಾಹುಲ್ ಗಾಂಧಿ ಮತ್ತೆ ಖರ್ಗೆ. ಜನ ಬಂದಿಲ್ಲ ಚುನಾವಣೆಗೆ, ಇವರಿಬ್ರು ಮಾತು ಕೇಳಕ್ ಜನ ಬಂದಿಲ್ಲ. ಇವರಿಬ್ರು ನಿಜವಾಗ್ಲೂ ಕರೆಕ್ಟ್ ಆಗಿದ್ರೆ ಇಬ್ರು ಬಂದು ಡೆಲ್ಲಿಗೆ ಬಂದು ಇಬ್ರು ರಾಜೀನಾಮೆ ಕೊಟ್ಟು ಹೊಸಬರ್ನ ತಗೊಬೇಕು. ನಾವಿಷ್ಟೆಲ್ಲ ಹೋರಾಟ ಮಾಡಿದ್ವಿ. ಕಾಂಗ್ರೆಸ್ ಇವತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನೋ ಅಧಿಕಾರ ಹಿಡಿದಿದೆ ಅಂತ ನಮ್ಮಂತ ಒಂದು ಹತ್ತಾರು ಜನ ಧ್ವನಿ ಆದ್ರು, ಕೇಸುಗಳು ಹಾಕ್ಸ್ಕೊಂಡ್ರು, ಬಿಜೆಪಿ ವಿರುದ್ಧವಾಗಿ ಜೈಲುಗಳಿಗೆ ಹೋದ್ರು. ಆದ್ರೆ ಕಾಂಗ್ರೆಸ್ ಅಲ್ಲಿ ಅವ್ರ ಮಕ್ಕಳು, ಮೊಮ್ಮಕ್ಕಳು, ನಾಯಿಗಳು, ನಾಯಿ ಮರಿಗಳು, ಪಾರಿವಾಳಗಳು ಇವುಗಳಿಗೆ ಟಿಕೆಟ್ ಕೊಡ್ತಾರೆ ಹೊರತು ಹೊಸಬರ್ಗ್ ನಾನೇನು ನಾನು ನಾನೇನು ನನಗೆ ಟಿಕೆಟ್ ಕೊಡಿ ಅಂತ ಕೇಳಲ್ಲ. ನಾನಂತ ಆಸೆನೇ ಮಡ್ಕೊಂಡಿಲ್ಲ ಕಾಂಗ್ರೆಸ್ ಅವ್ರ ಮೇಲೆ. ಬಟ್ ಆದ್ರೆ ಒಳಗಡೆ ಇರುವಂತ ವ್ಯಕ್ತಿಗಳಿದಾರಲ್ಲ ಪಾಪ, ಆ ಹುಡುಗರು ಕಷ್ಟಪಟ್ಟು Kavitha Reddy M L C ಮಾಡ್ಬೋದಾಗಿತ್ತಲ್ಲ, ಮಾಡಲ್ಲ. ಯಾಕೆ? ಸಿದ್ದರಾಮಯ್ಯನ ಮಗನ್ನೇ ಮಾಡ್ಬೇಕು ಎಂ ಎಲ್ ಸಿ ಅಲ್ವಾ? ಕಾಂಗ್ರೆಸ್ ಫಿಮೇಲ್ ಅಧ್ಯಕ್ಷ ರಾಮಲಿಂಗಾರೆಡ್ಡಿ, ಸೌಮ್ಯ ರೆಡ್ಡಿನೇ ಮಾಡಬೇಕು, ಬೇರೆಯವ್ರನ್ನ ಮಾಡಕ್ಕೆ ನೀವು ಬಿಡಲ್ಲ. ಕಾರಣ ಯಾಕೆ ಅಂತಂದ್ರೆ ಕಾಂಗ್ರೆಸ್ ಅಲ್ಲಿ ಜನರ, ಕಾಂಗ್ರೆಸ್ ಅವ್ರಿಗೆ ಬಿಜೆಪಿ ವಿರುದ್ಧವಾಗಿ ಅಧಿಕಾರ ಬೇಕು, ಮತಗಳು ಬೇಕು, ಒಡೆದಾಕ್ತೀರಾ. ಆದರೆ ಸಾಮಾನ್ಯ ಜನರಿಗೆ ನೀವು ಯಾರೂ ಕೂಡ ಇನ್ವೈಟ್ ಮಾಡಲ್ಲ. ನನ್ನನ್ನು ಬಿಟ್ಟಾಕಿ, ನಾನು ಒಂಥರ the villain for all the three parties. ಕರ್ನಾಟಕದಲ್ಲಿ ಮೂರು ಪಾರ್ಟಿಗೆ ನಾನು I am the biggest villain. ನನಗೆ ಬೇಡ. ಎಷ್ಟು ಜನ ಇದ್ದಾರೆ ಆ ಮೈಸೂರು ಯೂನಿವರ್ಸಿಟಿಗೆ ಹೋಗಿ, ಮೈಸೂರು ಯೂನಿವರ್ಸಿಟಿಗೆ ಹೋಗಿ ಒಂದು ನಾಲ್ಕೈದು ಸಾವಿರ ಜನ ನಮ್ಮ ಶೆಡ್ಯೂಲ್ ಕ್ಯಾಸ್ಟ್, ಶೆಡ್ಯೂಲ್ ಟ್ರೈಬ್ ಹುಡುಗರು ಎಲ್ಲ ಪಿ ಎಚ್ ಡಿ ಮಾಡ್ತಾ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ಮಾಣಿಕ್ಯ. ಯಾರನ್ನ ಕರ್ಕೊಂಬಂದು ಅವ್ರಿಗೆ ಹಂಪಿ ಯೂನಿವರ್ಸಿಟಿಗೆ ಹೋಗಿ ಶೆಡ್ಯೂಲ್ ಕ್ಯಾಸ್ಟ್, ಶೆಡ್ಯೂಲ್ ಟ್ರೈಬ್ ಹುಡುಗರು. ನಾನು ಏನಕ್ಕೆ ಇದು ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಅವ್ರುಗಳಿಗೆ ಒತ್ತು ಕೊಡಬೇಕಾಗಿದೆ. ಒಂದಷ್ಟು ಜನ ಬಿಳೆ ಬಟ್ಟೆ ಹಾಕೊಂಡು ಆ ಜಾತಿನ ಮಿಸ್ಯೂಸ್ ಮಾಡ್ತಾರೆ, ಅದು ಬೇರೆ ಕತೆ, ನಾನು ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ. But otherwise upliftment of the ಏನೋ the people who are who deserve. ಏನು ನೆಹರು ಆಯ್ತು ಪ್ರಧಾನ ಮಂತ್ರಿ, ಮತ್ತೆ ಇಂದಿರಮ್ಮ ಆಯ್ತು, ರಾಜೀವ್ ಗಾಂಧಿನೂ ಆಯ್ತು, ಈಗ ರಾಹುಲ್ ಗಾಂಧಿ. ಯಾಕೆ ಬೇರೆಯವ್ರು ಯಾಕೆ ಮಾಡಬಾರ್ದು? ನಮ್ಮಲ್ಲಿ ಏನ್ ಕಡಿಮೆ ಇದೆ? ನನ್ನನ್ನು ಯಾಕೆ ಅಧ್ಯಕ್ಷ ಮಾಡಬಾರ್ದು ಕಾಂಗ್ರೆಸ್ಗೆ? ಏನ್ ಕಾಂಗ್ರೆಸ್ ಅಂತಂದ್ರೆ ಏನು ಕೊಂಡ್ಕೊಂಬಿಟ್ಟಿದ್ದೀರಾ ನೀವು? ಕಾಂಗ್ರೆಸ್ ಅಲ್ಲಿ ಇಂಟರ್ನಲ್ ಆಗಿ ಸ್ವತಂತ್ರ ಇಲ್ಲ, ಮಾಫಿಯಾಗಳ ತರ ನಡೆಸ್ತಾರೆ. ಇವತ್ತಿನ ಅಧ್ಯಕ್ಷ ಕೆ ಪಿ ಸಿ ಅಧ್ಯಕ್ಷ ಗುಂಡಾ ತರನೇ ಮಾತಾಡೋದು. ನಿಮ್ ಪಾರ್ಟಿನಲ್ಲೇ ಒಂದು ಸ್ವತಂತ್ರ ಇಲ್ಲ ಅಂದ್ಮೇಲೆ ಇವ್ರನ್ನ ಯಾರನ್ನ ಬಿಜೆಪಿ ಅವ್ರನ್ನ ಕೇಳಕ್ಕೆ ನಿಮ್ಗೆ ಏನ್ ಅಧಿಕಾರ ಇದೆ?
ಆಮೇಲೆ ಎಲ್ಲಿವರೆಗೂ ರಾಹುಲ್ ಗಾಂಧಿ ಹೇಳ್ದಲ್ಲ, ಜನ ಮೊನ್ನೆ ಫೋಟೋ ಹಾಕಿದ್ರು, ಇವರು ಡಿ ಕೆ ಶಿವಕುಮಾರ್ ನಿಂತ್ಕೊಂಡವ್ರೆ, ರಾಹುಲ್ ಗಾಂಧಿ ಕೂತ್ಕೊಂಡವ್ರೆ. ಕೂತ್ಕೊಂಡವನು ಪ್ರೈಮ್ ಮಿನಿಸ್ಟರ್ ಆಗಲ್ಲ, ಆಗ್ಲಿ ಬಿಡ್ಲಿ, ಅದು ಅವ್ರು ಬಿಟ್ಟಿದ್ದು. ಯಾರೋ ಪೋಸ್ಟ್ ಹಾಕಿದ್ದು D K Shivakumar C M ಆಗಲ್ಲ. ಅಲ್ರಿ, ಹೊಸ ಪ್ರತಿಭೆಗಳನ್ನ ನಾನು ಆ ವಿಚಾರದಲ್ಲಿ ಬಿಜೆಪಿನ ಒಪ್ಕೊಂತೀನಿ. ಕಳ್ಳನ್ಗೆ, ಏನೋ ಏನೋ ಕ್ರಿಮಿನಲ್ಗಳಿಗೆ ಯಾರಿಗಂದ್ರೆ ಅವ್ನ ಕರ್ಕೊಂಬಂದು ಟಿಕೆಟ್ ಕೊಡ್ತಾರೆ. ಮೊನ್ನೆ ನೋಡಿ, ಆ ಬ್ಯಾಕ್ ಗ್ರೌಂಡೇ ಇಲ್ಲದಂತ ವ್ಯಕ್ತಿ ಆ, ಏನೋ ಹುಡ್ಕೊಲ್ ಡೆಲ್ಲಿನಲ್ಲಿ ಸಿ ಎಂ ಮಾಡಿದ್ರು. She is a lawyer, Delhi C M advocate. ಅವ್ರು ಯಾರ M L A M P ಮಗಳು ಅಲ್ಲ. ಬಿಜೆಪಿನಲ್ಲಿ ಈ ಪಾಲಿಟಿಕ್ಸ್ ಒಪ್ಕೊಂತೀನಿ, ಯಾವನ್ನ ಕರ್ಕೊಂಬಂದ್ ಮಾಡ್ತಾರೆ ಅವರು. ಆದ್ರೆ ಕಾಂಗ್ರೆಸ್ ಅಲ್ಲಿ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಅಲ್ಲಿ ಯಾವುದೇ ಕಾರಣಕ್ಕೂ ನೀವು M L A M P D K Shivakumar ತಮ್ಮ ಆಗಿರ್ಬೇಕು, ಇಲ್ಲ ಸಿದ್ದರಾಮಯ್ಯನ ಮಗ ಆಗಿರ್ಬೇಕು, ಇಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ ಆಗಿರ್ಬೇಕು, ಇಲ್ಲ ರಾಮಲಿಂಗಾರೆಡ್ಡಿ ಮಗಳಾಗಿರ್ಬೇಕು, ಮಹಾದೇವ್ ಪ್ರಸಾದ್ ಅವ್ರ ಮಗ ಸುನೀಲ್ ಬೋಸ್ ಆಗಿರ್ಬೇಕು, ಇಲ್ಲ ಈಶ್ವರ್ ಖಂಡ್ರೆ ಮಗ ಆಗಿರ್ಬೇಕು. ಈಶ್ವರ್ ಖಂಡ್ರೆ ಮಗ ಹಿಂಗಿದಾನೆ, ಆ ಮೆಚುರಿಟಿ ಇದೆಯಾ? ಟಿಕೆಟ್ ತಗೊಂಡೋಗೋದು, ಗೆಲ್ಲಿಸ್ಕೊಂಬರೋದು. ಈ ಡಿ ಕೆ ಶಿವಕುಮಾರ್ಗೆ ದುಡ್ಡು, ಈ ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಇರೋರ್ಗು ಇದೇ ಪಾಲಿಟಿಕ್ಸ್. ದುಡ್ಡಿರೋರು, ಬ್ಯಾಕ್ ಗ್ರೌಂಡ್ ಇರೋರು ಮಾತ್ರ. ಬಡವ್ರ ಮಕ್ಕಳು, ಸಾಮಾನ್ಯರ ಮಕ್ಕಳು ಕಾಂಗ್ರೆಸ್ ಅಲ್ಲಿ ಎಂಟ್ರಿ ಇಲ್ಲ. ಬಟ್ ಏನಕ್ಕೆ ಅಂತಂದ್ರೆ ಕಾಂಗ್ರೆಸ್ ಅಲ್ಲಿ ಬಳಸ್ಕೊಂತಾರೆ. ಜಗದೀಶ ಬೈಕೊಂತೀಯ ಬೈ, ಕೇಸ್ ಹಾಕ್ಸ್ಕೊಂತೀಯ ಕೇಸ್ ಹಾಕ್ಸ್ಕೊ ಬಿಜೆ ಬಿಜೆಪಿ ಅವ್ರ ಕೈಯಲ್ಲಿ. ಆ, ಆದ್ರೆ ಇದನ್ನೆಲ್ಲ ನಾವು ಕ್ಯಾಶ್ ಮಾಡ್ಕೊಂತೀವಿ, ನಿನಗೆ ಮಾತ್ರ ಒಳಗಡೆ. ನನಗೆ ಬೇಡ ಗುರು. ಎಷ್ಟೋ ಜನ ಎಲಿಜಿಬಲ್ ಇದಾರೆ, ಯಾರು ಜನ ಎಷ್ಟು ಜನಕ್ಕೆ ಕೊಟ್ಟಿದ್ದೀರಾ? ಯಾಕೆ ರಾಹುಲ್ ಗಾಂಧಿನ ಯಾಕೆ ಪ್ರೈಮ್ ಮಿನಿಸ್ಟರ್ ಆಗ್ಬೇಕು? ಬೇರೆ ಯಾರು ಯಾಕೆ ಆಗ್ಬಾರ್ದು? ಒಬ್ಬ ಒಬ್ಬ ದಲಿತ್ ಯಾಕೆ ಆಗ್ಬಾರ್ದು? ಎಷ್ಟೋ ಜನ ಪಿ ಎಚ್ ಡಿ ಮಾಡಿದ್ದಾರೆ. ರಾಹುಲ್ ಗಾಂಧಿಗೆ ಅಂತ ಬುದ್ಧಿವಂತರಿದ್ದಾರೆ. ದಲಿತ ಆಗಿರ್ಬೋದು, ಒಕ್ಕಲಿಗ ಆಗಿರ್ಬೋದು, ಆ, ಏನೋ ಹೊಡ್ಕೊಲ್ಲ ಲಿಂಗಾಯತರಾಗಿರ್ಬೋದು, ಕುರುಬರ ಆಗಿರ್ಬೋದು. ಏನ್ ಸಿದ್ದರಾಮಯ್ಯ ಮಗ ಮಾತ್ರನೇನ ಕುರುಬರು? ಬೇರೆ ಯಾರು ಕುರುಬರು ಕರ್ಕೊಂಬಂದ್ ಬೆಳ್ಸಂತ ಅವಶ್ಯಕತೆ ಇಲ್ಲ. ಲಿಂಗಾಯತರು ಅಂತಂದ್ರೆ ಇವ್ರು ಯಾರೋ ನಮ್ಮ ಯಡಿಯೂರಪ್ಪನ ಮಕ್ಳೇ, ಬೇರೆ ಯಾರು ಕರ್ಕೊಂಬಂದ್ ಬೆಳ್ಸಂಗಿಲ್ಲ. ಒಕ್ಕಲಿಗರು ಅಂದ್ರೆ ಅಶೋಕ್, ಡಿ ಕೆ ಶಿವಕುಮಾರ್, ಕುಮಾರಸ್ವಾಮಿ ಅವ್ರ ಮಕ್ಕಳು ಬಿಟ್ರೆ ಬೇರೆ ಯಾರು ಒಕ್ಕಲಿಗರೇ ಇಲ್ಲ. ಮಲ್ಲಿಕಾರ್ಜುನ್ ಬಿಟ್ರೆ ಬೇರೆ ಯಾರು ಶೆಡ್ಯೂಲ್ ಕ್ಯಾಸ್ಟ್, ಶೆಡ್ಯೂಲ್ ಟ್ರೈಬಲ್ ಆಗ್ಲೇಬಾರ್ದು, ಅವ್ರ ಮಕ್ಕಳೇ ಆಗ್ಬೇಕು. ಯಾರನ್ನಾರು ಬೆಳೆಸಿದಾರ ಮಲ್ಲಿಕಾರ್ಜುನ್ ಖರ್ಗೆ? ಪರಮೇಶ್ವರ್ ಯಾರನ್ನ ಬೆಳೆಸಿದಾರ? ಒಕ್ಕಲಿಗರ ಅಂತ ಹೇಳ್ಕೊಂಡಂತ ಅಶೋಕ್ ಯಾರನ್ನ ಬೆಳೆಸಿದಾನ? ಬೆಳ್ಸೋದೇ ಇಲ್ಲ. ಯಡಿಯೂರಪ್ಪ ಅವ್ರ ಮಕ್ಕಳನ್ನ ಬಿಟ್ರೆ ಬೇರೆ ಯಾರನ್ನ ನೆಲೆಸಿದಾರ? ಇದು ಇವತ್ತಿನ ಪೊಲಿಟಿಕ್ಸ್. ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ಓಟ್ ಬೇಕಷ್ಟು ಬಿಟ್ರೆ, ಯಾವನ್ ಗುರು ಈತ ಇವಾಗ ಫೋನ್ ಮಾಡ, ನಿಮ್ಮ ಓಟ್ ಬೇಕಷ್ಟೇ ಬಿಟ್ರೆ ನಿಮ್ಮ ಮತ ಬೇಕು, ನಿಮ್ಮ ಸೇವೆ ಬೇಕು. ಕಾಂಗ್ರೆಸ್ ಅಲ್ಲಿ ಸಾಮಾನ್ಯ ಜನರ ಮಕ್ಕಳನ್ನ ಪ್ರಮೋಟ್ ಮಾಡಕ್ ಬಳಸ್ಕೊಂತಾರೆ, ಬಟ್ ಏನು ಅಧಿಕಾರ ಕೊಡಲ್ಲ ಕಾಂಗ್ರೆಸ್ ಅಲ್ಲಿ. ನೆನ್ನೆ ಆ ರಾ ರಾಹುಲ್ ಗಾಂಧಿಗೇನೋ ಅಲ್ಲಿ ಅಲ್ಲಿ ಸ್ವತಂತ್ರ ಉದ್ಯಾನವನದಲ್ಲಿ ಪ್ರೊಟೆಸ್ಟ್ ಅಂತೆ. ಇವ್ರು ಮಖಕ್ಕಿಷ್ಟು ಬೆಂಕಿ ಹಾಕ ಕಾಂಗ್ರೆಸ್ ಅವರು. ಆ ಹೈಕೋರ್ಟ್ ಆರ್ಡರ್ ಇದೆ ಬ್ಯಾನರ್ ಕಟ್ಬಿಡಿ ಅಂತ, ಒಂದ್ ಐವತ್ ಸಾವಿರ ಬ್ಯಾನರ್ ಕಟ್ ಸಾಯ್ತಾ ಇದ್ದಾರೆ. ಅಲ್ಲ, ಹೈಕೋರ್ಟ್ ಆರ್ಡರ್ನ ಇವ್ರುಗಳೇ ಫಾಲೋ ಮಾಡಲ್ಲ ಅಂತಂದ್ರೆ ಯಾವ ಯಾವ ಸೀಮೆ ಪ್ರೊಟೆಸ್ಟ್ ಇವ್ರದ್ದು? ಮತಗಳ್ಳತನ ಅನ್ನೋದು ಬಿಜೆಪಿ ಅವ್ರ ಮೇಲೆ ಅಸ್ತ್ರ. ಒಂದು ಲೆವೆಲ್ ಅಲ್ಲಿ ಒಪ್ಕೊಳ್ಳೋಣ. ಬಟ್ ನೀವುಗಳು ನಿಮ್ ಪಾರ್ಟಿನಲ್ಲಿ ಈಗ ಕೆ ಪಿ ಸಿ ಸಿ ಅಧ್ಯಕ್ಷ ಆರನೇ ಆರನೇ ವರ್ಷ ಯಾಕೆ ಡಿ ಕೆ ಶಿವಕುಮಾರ್ ಬಿಟ್ರೆ ಬೇರೆ ಯಾರು ಇಲ್ವಾ? ಬೇರೆ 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 ಯಾರು ಇಲ್ವಾ?
ಈ ಕಾಂಗ್ರೆಸ್ ಅಲ್ಲೇ ಇಂಟರ್ನಲ್ ಆಗಿ ಸ್ವತಂತ್ರ ಅನ್ನೋದಿಲ್ಲ. ಇವರು ಬಿಜೆಪಿನ ಕೇಳಕ್ ಹೋಯ್ತಾರೆ. ನಿಮ್ಗೆ ಮಾನ ಮರ್ಯಾದೆ ಇದೆಯಾ? ಅರವತ್ತೆಪ್ಪತ್ತು ಕುಟುಂಬ ಕಾಂಗ್ರೆಸ್ ಅಲ್ಲಿ ಗೂಟ ಹೊಡ್ಕೊಂಡು ಮಲ್ಲಿಕಾರ್ಜುನ್ ಖರ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಮಗ, ಸಿದ್ದರಾಮಯ್ಯ ಸಿದ್ದರಾಮಯ್ಯನ ಮಕ್ಕಳು, D K Shivakumar D K Shivakumar ತಮ್ಮ, ರಾಮಲಿಂಗಾರೆಡ್ಡಿ ರಾಮಲಿಂಗಾರೆಡ್ಡಿ ಮಗಳು ಸೌಮ್ಯ, ಮಹದೇವ ಪ್ರಸಾದ ಮಹದೇವ ಪ್ರಸಾದ್ ಮಗ ಸುನೀಲ್ ಬೋಸು, ಲಕ್ಷ್ಮೀ ಹೆಬ್ಬಾಳ್ಕರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ, ಸತೀಶ್ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಮಗಳು ಪ್ರಿಯಾಂಕಾ ಜಾರಕಿಹೊಳಿ, ಅಲ್ಲಿ ಶಾಮನೂರ್ ಶಿವಶಂಕರಪ್ಪ ಅವ್ರ ಫ್ಯಾಮಿಲಿ, ಅವ್ರ ಸೊಸೆ ಪ್ರಭಾ, ಡಾಕ್ಟರ್ ಪ್ರಭಾ, ಆಯಮ್ಮನು ಹಾಸ್ಪಿಟ್ಲರ್ ಇಲ್ಲ, ಅವಳು ಆಯಮ್ಮನು ಕರ್ಕೊಂಬಂದು ಎಂ ಪಿ ಮಾಡ್ಬಿಟ್ಟವ್ರೆ. ಆಯಮ್ಮ ಕ್ಷೇತ್ರ ಕಡೆ ತಲೆ ಹಾಕಲ್ಲ ಯಾವಾಗ ಅಲ್ರಿ. ಕರ್ನಾಟಕ, ನಮ್ಮ ಕರ್ನಾಟಕ ಎಲ್ಲೂ ಉದ್ಧಾರ ಆಗುತ್ತೆ? ಬಿಜೆಪಿಯವರು ಯಾಕೆ ಸಕ್ಸಸ್ಫುಲ್ಲು ಅಂತಂದ್ರೆ ಯಾವನ ತಲೆಗೆ ಬಟ್ಟೆ ಇಲ್ಲ ಕರ್ಕೊಂಬಂದು ಸಿ ಎಂ ಮಾಡ್ತಾರೆ. ಈಗ ಡೆಲ್ಲಿನಲ್ಲಿ ಸಿ ಎಂ ಆಗಿದ್ದಾಳೆ ಹೆಣ್ಮಗಳು, ಲಾಯರು, ಆಕೆಗೆ ಬ್ಯಾಕ್ಗ್ರೌಂಡೇ ಇಲ್ಲ, ಆದರೂ ಬಿಜೆಪಿ ಕರ್ಕೊಂಬಂದು ಅವ್ರನ್ನ, ನಾನೇನಾದ್ರೂ ಬಿಜೆಪಿ ಕೊಟ್ಟೋಗ್ಬಿಟ್ಟಿದ್ರೆ ಕರೆಕ್ಟಾಗಿ ಹೇಳ್ಬೇಕು ಸಿ ಎಂ ಕ್ಯಾಂಡಿಡೇಟ್ ಕರ್ಕೊಂಡು ಮಾಡಿರೋ ಮುಂಡೆವು. ಬಟ್ ಏನಂದ್ರೆ ನಮ್ಮ ಐಡಿಯಾಲಜಿ ಅವ್ರ ಐಡಿಯಾಲಜಿ ವಿರೋಧ ಮಾಡ್ತೀವಿ. ಇದನ್ನ Congress J D S cash ಮಾಡ್ಕೊಂಡ್, ಜೆ ಡಿ ಎಸ್ ಮಾಡ್ಕೊಂಡಲ್ಲ, ಬಟ್ ಕಾಂಗ್ರೆಸ್ ಅಂತೂ ನಮ್ಮ ಉಪಯೋಗವನ್ನ ಪಡೆದಿದ್ದಾರೆ. ಪಡ್ಕೊಂಡು ಅಧಿಕಾರ ತಗೊಂಬಂದು ಯಾ ನಮ್ಮನ್ನ ಬೆಳೆಸಿರೋ ಹೋಗ್ಲಿ ರೀ, ನಮ್ಗೆ ಇನ್ವಿಟೇಷನ್ ಬೇಡ ಬೇಡ. ಅಟ್ಲೀಸ್ಟ್ ನನಗೆ ಹೇಳಿ, ಕಾಂಗ್ರೆಸ್ ಕಾರ್ಯಕರ್ತರು ನಿಜವಾಗ್ಲೂ ಸ್ವತಂತ್ರ ಇದೆಯಾ ನಿಮ್ಮ ಪಕ್ಷದಲ್ಲಿ? ಯಾರೋ ಸೂರ್ಯ ಮುಕುಂದ್ ರಾಜ್ ಅಂತ ನನ್ನೊಬ್ಬ ಮಾಜಿ ದೋಸ್ತು, ಈಗ ಅವ್ನ ಸ್ನೇಹಿತ ಅಲ್ಲ, ಲಾಯರು, ಅವನ ಅವನಂತ ಬೆಳಗ್ಗೆ ಅಂತಾರೆ. ಏನಕ್ಕೆ ಅಂತಂದ್ರೆ ಅಲ್ಲಿ ಡಿ ಕೆ ಶಿವಕುಮಾರ್ ಮನೆ ಹತ್ರ ಬೆಳಗ್ಗೆ ಅದು ಕಾಯ್ಕಂತಾರೆ, ಬೈ ಬೆಳ್ಕಂತಾರೆ. ಡಿ ಕೆ ಶಿವಕುಮಾರ್ ಸುತ್ತಮುತ್ತ ಇರೋರು, ಸಿದ್ದರಾಮಯ್ಯ ಸುತ್ತಮುತ್ತ ಇರೋರು ಚೆನ್ನಾಗಿ ಕಾಸು ಮಾಡ್ಕಂತಾರೆ, ಬೆಳ್ಕಂತಾರೆ, ಪಾರ್ಟಿಗಳಲ್ಲಿ ಒಳ್ಳೆ ಪೋಸ್ಟ್ ತಗಂತಾರೆ. ಮಿಕ್ಕಿದವ್ರು ಯಾರು ಸಿಗುತ್ತೆ, ಎಲ್ಲಿದೆ, ಯಾರಿಗೋಸ್ಕರ ಹೋರಾಟ ಮಾಡ್ತಾರೆ? ರಾಹುಲ್ ಗಾಂಧೀಜಿ, राहुल गांधी आप किसके लिए ये सब कर रहे हो? आपका पार्टी में खुद है नो स्वतंत्र नहीं है, आप किसके बारे में आप बात कर रहे हो? मुझे समझ में नहीं आ रहा है। And uh, I wanted to ask Rahul Gandhi ji, is it necessary that you know only your family should be proposed as a prime minister? Minister? Why not a common man? Aam Aadmi Party mein hua na? Yes, a common man can become a S C M and P M. Why not in your uh, Congress party? इधर तो ब्रीफ केस होना जरूरी है, नहीं तो नहीं तो पंद्रह हजार करोड़ you know declaration होना जरूरी है डी के शिवकुमार की तरफ, हाँ? नहीं तो रामलिंगा रेड्डी की बेटी होना जरूरी है कांग्रेस में अध्यक्ष, मैंने महिला अध्यक्ष बनने के लिए, हाँ, टिकट पाने के लिए खुद का खुद का बाप है no M P M L A बनना रहते जारकीहोली रमेश है ना, सतीश जारकीहोली की तरह, ईश्वर खंड्रे की तरह, डी के शिवकुमार की तरह बहुत जरूरी है। नहीं तो आपका पार्टी में कोई मतलब नहीं है। मत जि, जिस पार्टी में कोई मत, आम आदमी के लिए कोई मतलब नहीं है, वो पार्टी अभी नो बीजेपी को बोल रहा है कि आपने वोटों को चुराया, आपने तो सत्तर सत्तर साल लोगों का नो वोट लेके खुद का महल बनाए, तो आम आदमी के लिए कुछ नहीं। आज भी आज भी पांच केजी चावल में आम आदमी का जिंदगी रुका है। And this is the naked truth of politics. Seventy years of Congress politics, even today a common man begs for a five K G rice, and this is the reality. Unless uh, the mafias who are ruling, uh, who are holding powerful positions in uh, Congress uh, won't be cleansed or removed, I don't think so the Congress party will come to power. Congress party requires uh, an atom bomb uh, type of a leader. Otherwise it's a waste. And people no more believe Congress. Congress ಅವ್ರ ಮೇಲೆ ಯಾರಿಗೂ ನಂಬಿಕೆನೇ ಇಲ್ಲ. ಸಿದ್ದರಾಮಯ್ಯ ಅವ್ರ ಸಮಯನೂ ಮುಗೀತು, ಇರೋವರೆಗೂ ಸಿ ಎಂ ಅಷ್ಟೇ. ಡಿ ಕೆ ಶಿವಕುಮಾರ್ ಮೇಲೆ ಯಾವುದೇ ನಂಬಿಕೆ ಇಲ್ಲ. ಯಾಕಂದ್ರೆ ಆ ಯಪ್ಪನ್ ಸುತ್ತಮುತ್ತಿರೋರೆಲ್ಲ ಒಂದಷ್ಟು ಜನ ಬಕೆಟ್ಗಳು, ಈ ಮಂಜುನಾಥ್ ಗೌಡ ಅಂತನೂ ಸೂರ್ಯ ಮುಕುಂದ್ ರಾಜ್ ಅಂತವ್ರು, ಬೇಲಿ ಹಾಕೋರು, ಬಿಸ್ನೆಸ್ ಮ್ಯಾನ್ಗಳು. ಅವ್ರು ನಂಬ್ಕೊಂಡು ಯಾರು ಓಟ್ ಹಾಕ್ತಾರೆ? D K Shivakumar next time ಗೆಲ್ಲೋದು ಡೌಟ್ ಇದೆ, ಅದು ಬೇರೆ ವಿಚಾರ. ನಾವು ಕೇಳೋದೇನು ಅಂತಂದ್ರೆ, ಮತಗಳನ್ನ ಕದ್ದಿದ್ದೀವಿ ಅಂತ ಹೇಳ್ತಾರಂತ ರಾಹುಲ್ ಗಾಂಧಿ ನಿಜವಾಗ್ಲೂ ಅವ್ರ ಪಾರ್ಟಿನಲ್ಲಿ ಒಬ್ಬ ಲೀಡರ್ ಆಫ್ ಆಪೋಸಿಷನ್ ಆಗಿ ಸಾಮಾನ್ಯ ಜನರಿಗೆ ಅವಕಾಶಗಳನ್ನು ಕೊಟ್ಟಿದ್ದಾರ? ಬರೀ ಗಾಂಧಿ ಫ್ಯಾಮಿಲಿ ಪ್ರೈಮ್ ಮಿನಿಸ್ಟರ್ ಆಗ್ಬೇಕು, ಬರೀ D K Shivakumar C M ಆಗ್ಬೇಕು, ಸಾಮಾನ್ಯ ಜನ ಬರೀ ಓಟ್ ಹಾಕಕ್ಕೆ, ಟ್ಯಾಕ್ಸ್ ಕಟ್ಟಕ್ಕೆ, ಬೆಲೆ ಏರಿಕೆನ ನುಂಗಂಡು ಕೆಲಸ ಮಾಡಕ್ಕೆ ಅಂತಂದ್ರೆ ಖಂಡಿತವಾಗಿ ಇದು ಡೆಮೋಕ್ರಸಿನೂ ಅಲ್ಲ, ಇದು ಒಂದು ರೀತಿಯ ಮಾಫಿಯಾಗಳು. ಮೂರು ಪಾರ್ಟಿನಲ್ಲಿ ಮಾಫಿಯಾಗಳಿದೆ. Money making mafia, business mafia, political mafia, looting mafia. ಮೂರು ಮೂರು ಇದಾರೆ, ಮೂರು ಜನ ಅದ್ರಲ್ಲಿ ಇದ್ದಾರೆ. ಹಾಗಾಗಿ ನಾನು ಹೇಳೋದೇನು ಅಂತಂದ್ರೆ, ಕನ್ನಡಿಗರಲ್ಲಿ ರಾಹುಲ್ ಗಾಂಧಿ ಮಾಡ್ತಾರಂತ ಕ್ಲೇಮ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡುವಂತ ಅವಶ್ಯಕತೆ ಇಲ್ಲ. ಮೊದಲು ಕಾಂಗ್ರೆಸ್ ಪಾರ್ಟಿನಲ್ಲಿ ತೊಳೆದು ಆ ಅವರುಗಳಲ್ಲಿ ಇಂಟರ್ನಲ್ ಆಗಿ ಸ್ವತಂತ್ರ ಕೊಟ್ರೆ ರಾಹುಲ್ ಗಾಂಧಿಗೆ ಕ್ಲೇಮ್ ಮಾಡಕ್ಕೆ ಬಿಜೆಪಿ ವಿರುದ್ಧ ಇರ್ತದೆ ಹೊಟ್ರೆ I don't think so. Rahul Gandhi, I don't think so even you are eligible to claim this. Okay, first step down ನಾನು as a prime minister candidate. Allow a common man to become a prime minister in Congress party. Okay, you have not even spared Shashi Tharoor, an intellectual, uh, was shown doors just because he claimed to be a prime minister candidate. Anyhow, thanks a lot. Uh, let me not make uh, more noise about this. Whatever it is there, uh, there is no inter- internal independence in uh, Congress. Congress ಅಲ್ಲಿ ಸ್ವತಂತ್ರ, ಆಂತರಿಕ ಸ್ವತಂತ್ರ ಅಂತೂ ಇಲ್ಲೇ ಇಲ್ಲ. ಈಗ ಇವರು ಬಿಜೆಪಿ ವಿರುದ್ಧ ಕ್ಲೇಮ್ ಮಾಡಕ್ ಹೋಗ್ತಾ ಇದ್ದಾರೆ. Thanks a lot, love you all. ನಾನು advocate Jagadish. Thanks a lot.